ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೇಕಾಬಿಟ್ಟಿ ರಸ್ತೆ ಆಗಿದ್ದು ಸರಿಯಾಗಿ ಮುಚ್ಚದೆ ನಿರ್ಲಕ್ಷ್ಯ. ಬೆಳಗಾವಿಯಲ್ಲಿ L&T ಕಂಪನಿಯಿಂದ ಅರೆಬರೆ ಕೆಲಸ ಮಾಡಲಾಗಿದೆ. ಕಂಪನಿಯ ವಿರುದ್ಧ ಇದೀಗ ಪಾಲಿಕೆಯ ಸದಸ್ಯ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಪಾಲಿಕೆ ಸದಸ್ಯ ಶಂಕರ ಪಾಟೀಲ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. L&T ಕಚೇರಿ ಮುಂದೆ ಏಕಾಂಗಿಯಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. L&T ಕಂಪನಿಯಿಂದ ಸ್ಮಾರ್ಟ್ ಸಿಟಿ ರಸ್ತೆಗಳು ಹಾಳಾಗಿದೆ. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವಂತಹ ಸ್ಮಾರ್ಟ್ ಸಿಟಿ ರಸ್ತೆಗಳು ರಸ್ತೆ ಅಗೆದಿದ್ರಿಂದ ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ, ಅಪಘಾತ ಹೆಚ್ಚಳ ಅಂತ ಇದೀಗ ಕಿಡಿಯನ್ನ ಕಾರಲಾಗ್ತಾ ಇದೆ. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವಂಥದ್ದು ರಸ್ತೆ ಅಗೆದಿದ್ರಿಂದ ಟ್ರಾಫಿಕ್ ಸಮಸ್ಯೆ, ಅಪಘಾತ ಹೆಚ್ಚಳ ಅಂತ ಇದೀಗ ಕಿಡಿಯನ್ನ ಕಾರಲಾಗ್ತಿದೆ. ಒಬ್ಬರೇ ಕೂತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಾನು ಒಬ್ಬನೇ ಆದ್ರೂ ಪರವಾಗಿಲ್ಲ, ಹೋರಾಟವನ್ನ ಮಾಡಿಯೇ ತೀರ್ತೀನಿ ಅಂತ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅವರನ್ನ ಮನವೊಲಿಸುವಂತ ಪ್ರಯತ್ನ ಮಾಡಿದ್ರು ಕೂಡ ಅದನ್ನ ಅವರು ಕೇಳಿಸ್ಕೊಳ್ತಾ ಇಲ್ಲ.
ಸರ್ ಇವ್ ಸುಳ್ಳು ಹೆಂಗ್ ಹೇಳ್ದ? ಇವ್ ಜನವರಿಯಾಗ ಮಾಡಿ ಇವತ್ತು ನಾ ಏನಾಯ್ತು, ಜನವರಿ ಮಾಡಿ ಇವ 2 ತಿಂಗಳಿಂದ ಹೆಂಗಂದ? ನಂಗೆ ಅದನ್ನ ಯಾವಾಗ ಬಿಡ್ರಿ ಸರ್. ನೀವು ನೀನ್ ನಾಟಕ ಮಾಡಕತ್ತಿಲ್ಲ, ನಾಟಕ ಮಾಡಕ್ ಬಂದಿಲ್ಲ, ನಾನ್ ನಾಟಕ ಮಾಡ್ತಿಲ್ಲ ಇಲ್ಲಿ ನೀನು. ಮತ್ತೆ ನೀನು ಇಲ್ಲೆಲ್ಲ ಕೆಡಿಸಿ ಇಲ್ಲಿ ಮಂದಿಗೆಲ್ಲ ತ್ರಾಸ ಮಾಡಕ್ ಬಂದಿಲ್ಲ. ನಿಮ್ಮ ಊರಾಗ ಹೋಗಿ ಹಡ್ಕೋ, ನಿಮ್ಮ ಮನೆ ಮುಂದೆ ಹಡ್ಕೋ, ಗೊತ್ತಾಕೈತಿ ನಿಂಗೆ. ಸರ್ ನಾವು ಹೋಗಂಗಿಲ್ಲ ಸರ್, ಇಲ್ಲ ನೀವು ಹೋಗ್ರಿ ಬ್ಯಾಡ್ರಿ. ನೀವು ಯಾರು ನನ್ನ ಜೊತೆ ಕನ್ವಿನ್ಸ್ ಮಾಡಕ್ ಬೇಡ್ರಿ. ಇಲ್ಲ ಜನವರಿಯಾಗಿಂದ ಹಡ್ಡಿ ಇಲ್ಲಿ ಮಜಾ ಮಾಡಕ್ ಬಂದಿಲ್ಲ, ಮತ್ತೆ ಇಲ್ಲಿ ನಮಗೆ ಹೇಳ್ತಿ 2 ತಿಂಗಳ ಹಡ್ಡಿನ ಅಂತೇಳಿ. ಹಾ ನಿನಗೆ ಮಾತಾಡೋ ಯಾವ ಇಲ್ಲ ನಿಂಗೆ. ನಾ ಹೇಳ್ತೀನಿ ನಿಂಗೆ, ನೀನು ಮತ್ತೆ ನೀ ಹೋಗ್ಲಿದ ಸರ್ ಉಸ್ಕೋ ಭೇಜಾ ಪೈಲ ಬೋಲ್ತಾ ಮೈ. ಇಲ್ಲಿ ಮಂದಿಗೆಲ್ಲ ತ್ರಾಸ ಮಾಡಿ ಇಲ್ಲಿ ಮಜಾ ಮಾಡಕ್ ಬಂದಿ. ಇಲ್ಲಿ ಒಂದು ದಿವ್ಸ ಬಂದು ಫೀಲ್ಡ್ ವರ್ಕ್ ನೋಡಂಗಿಲ್ಲ ಸರ್ ಇವ. ನಾ ಹೇಳ್ತೀನಿ ನಿಂಗೆ, ಇವ ಒಂದು ದಿವ್ಸ ಬಂದು ಫೀಲ್ಡ್ ನೋಡಂಗಿಲ್ಲ ಸರ್ ಇವ. ಕಾರ್ನಾಗ ಅಡ್ಡಾಡ್ತಾರೆ ಸರ್ ಇವ. ಏ ಹೋಗೋದಲ್ಲ ಸರ್, ಅವ ಅದನ್ರಿ, ಅವ ಜವಾಬ್ದಾರಿ ಮನುಷ್ಯ ಅದನ್ನ ಅವ ಮಾಡ್ಬೇಕು ಸರ್. ಅವೇನ್ ನಮ್ಮ ಮೇಲೆ ಉಪಕಾರ ಮಾಡ್ತಾನೆ ಅದನ್ನ ಮಾಡಿ. ಇವ್ ಕಡೆ ಮಾತಾಡ್ಸ್ಕೊಂಡ್ ಬಂದಿವ ನಾವು ಇಲ್ಲೇ. ನಾ ಹೆಂಗಂತ ನೀವು ಅವ್ನ ಕಡೆ ಮಾತಾಡ್ಸಕ್ಕೋ ಬಂದೆ ಇಲ್ಲ ನಾವ. ನೀನ್ ನನ್ನ ಮೇಲೆ ಉಪಕಾರ ಮಾಡ್ತೀನಿ, ನಮ್ಮ ಮಂದಿ ಮೇಲೆ ಉಪಕಾರ ಮಾಡ್ತೀನಿ, ಬೆಳಗಾವ್ ಮಂದಿ ಮೇಲೆ ಉಪಕಾರ ಮಾಡ್ತೀನಿ ಕೊಟ್ಟ. ಹಾ ಕೆಲಸ ಮಾಡಿ. ಹಾ ಅವ್ನ್ ಏನು ಕೆಲಸ ಐತೆ ಗೊತ್ತಿಲ್ಲ ಸರ್. ಚಂದ್ರಬೋಸ ಹಾಕನ್ ಸರ್ ಎಲ್ಲ ಏನು ಕೆಲಸ ಮಾಡ್ಬೇಕಂತ ಗೊತ್ತಿಲ್ಲ ಸರ್. ವರ್ಲ್ಡ್ ಬ್ಯಾಂಕಿಂದ 800 ಕೋಟಿ ರೂಪಾಯಿ ಸಾಲ ತಗೊಂಡು ಇದನ್ನು ಬೆಳಗಾವಿಗ 24 ತಾಸು ಕುಡಿಯೋ ನೀರಿಂದು ಶುರು ಮಾಡಬೇಕನ್ನೋ ಉದ್ದೇಶಕ್ಕೆ 800 ಕೋಟಿ ರೂಪಾಯಿ ಕೊಟ್ಟು ಅದನ್ನು ಒಂದು ಏನೋ L&T ಒಂದು ಕೆಲಸ ಮಾಡಕ್ಕೆ ಕೊಟ್ಟಿದ್ರು ಸರ್. L&T ಅವರು ಆವಾಗ ಇದನ್ನು ಒಂದು ತಿಂಗಳು, ಒಂದು ವರ್ಷ ಮುಗಿಸ್ತೀವಿ, 2 ವರ್ಷ ಮುಗಿಸ್ತೀವಿ ಅಂತ ಡೆಡ್ಲೈನ್ ಕೊಟ್ಟಿದ್ರು. ಬಟ್ 2026 ಬಂತು, ಇನ್ನೂವರೆಗೂ ಕೆಲಸ ಆಗಿಲ್ಲ. ಬೆಳಗಾವಿ ಒಳಗೆ ಕೆಲವೊಂದು ಕಡೆ ಡೆಮೋ ಝೋನ್ ಅಂತ ಹೇಳಿ ಮಾಡ್ಕೊಂಡು ಒಂದು ಏರಿಯಾ, 2 ಏರಿಯಾ ಇವರು 24 ತಾಸು ನೀರು ಕೊಡಾಕತ್ತಾರ. ಈಗ ಎಲ್ಲ ಕಡೆ ನಾವು ನೀರು ಸಪ್ಲೈ ಮಾಡ್ತೀವಿ ಅನ್ನೋ ಒಂದು ಇದನ್ನ ಇಟ್ಕೊಂಡು ಇವರು ನಮ್ಮ ವಾರ್ಡ್ ಒಳಗೆ ಜನವರಿ ತಿಂಗಳಿಂದ ಹಡ್ಡಕ್ಕೆ ಶುರು ಮಾಡ್ರಿ ಸರ್. ಹಡ್ಡಕ್ಕೆ ಶುರು ಮಾಡಿದಾಗ ಇವರು ನಾವು 3 ತಿಂಗಳದಾಗ ಕೆಲಸ ಮುಗಿಸ್ತೀವಿ, 6 ತಿಂಗಳದಾಗ ಪೂರಾ ಎಲ್ಲ ಕಂಪ್ಲೀಟ್ ಮಾಡಿ ರೋಡ್ ರಿಸ್ಟೋರ್ ಮಾಡ್ಕೊಡ್ತೀವಿ ಅಂತ ಹೇಳಿ ನಮಗೆ ಪ್ರಾಮಿಸ್ ಮಾಡಿದ್ರು. ಗೊಂದಳಿಗಲ್ಲಿ ಒಳಗೆ ಸರ್ದಾರ್ ಗ್ರೌಂಡ್ ಹತ್ರ ಇವರು ಹಡ್ಡಿದ್ರು ಸರ್. ಹಡ್ಡಿದ್ದು ಇನ್ನೂ ರಿಸ್ಟೋರೇಷನ್ ಮಾಡಿಲ್ಲ, ಅಲ್ಲಿ ಇಂಡಿವಿಜುವಲ್ ಕನೆಕ್ಷನ್ಸ್ ಆಗಿಲ್ಲ. ಆಮೇಲೆ ಕೆಲವೊಂದು ಕಡೆ ಲೀಕೇಜ್ ಪ್ರಾಬ್ಲಮ್ ಅದಾವು, ಆ ಲೀಕೇಜ್ ತೆಗ್ದಿಲ್ಲ.
ರೋಡ್ ಹಡ್ಡಿ ಬಿಟ್ಟು ಅದ್ರ ಮೇಲೆ ಒಂದು ವೆಟ್ ಮಿಕ್ಸ್ ಹಾಕ್ತೀವಿ ಅಂತ ಒಂದು ಹೇಳ್ಕೊಂಡು ಒಂದು ಕಡಿ ಹಾಕಿ ಹೋಗ್ಬಿಟ್ರು ಸರ್. ಕಡಿ ಹಾಕಿ ಆ ಕಡಿ ಒಳಗೆ ಎಷ್ಟೋ ಜನ ಜರದ್ ಬಿದ್ದರು, ಎಷ್ಟೋ ಜನ ಬಿದ್ದು ಅದಕ್ಕೆ ಪೆಟ್ಟು ಹಚ್ಕೊಂಡ್ರು. ಅವು ಮತ್ತೆ ಕಡಿ ಇದ್ದಿದ್ದು ಮತ್ತೆ ಸೆಟಲ್ ಆಗಿ ಸಾಯಿಲ್ ಒಳಗೆ ಹೋಗಿ ಅದು ರೋಡ್ ಎಲ್ಲ ಕೆಡಿಸ್ಬಿಟ್ರು. ಹೊಸ ಮಾಡಿದಂಥ ರೋಡ್ ಸರ್, ಒಂದು ವರ್ಷ ಹಿಂದೆ ಮಾಡಿದಂಥ ರೋಡು ಅದನ್ನು ಕೆಡಿಸಿಟ್ರು. ಹಿಂಗೆ ನಮ್ಮ ವಾರ್ಡ್ ಎಲ್ಲ ಹಡ್ಡಿಟ್ರು ಸರ್, ಎಲ್ಲ ಕಡೆ ಹಡ್ಡಿ ಅದನ್ನು ರಿಸ್ಟೋರ್ ಮಾಡ್ರಿ, ರಿಸ್ಟೋರ್ ಮಾಡ್ರಿ, ಅಥವಾ ಅದನ್ನ ಏನು ನೀವು ಹಡ್ಡದ ಮುಂದೆ ಗಟ್ರಗಳು ಹೊಡೆದಿರಿ, ಅವ್ನ ಏನು ಪೇವರ್ಸ್ ಎಲ್ಲ ತೆಗೆದಿರಿ, ಅಟ್ಲೀಸ್ಟ್ ಅವ್ನ ಡೆಬ್ರಿಸ್ರಿ ಎಬ್ಬಿಸ್ಕೊಂಡು ಹೋಗ್ರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು. ಈಗ 2 ತಿಂಗಳ ಸರ್, ಈಗ ಗಣೇಶ ಚತುರ್ಥಿ ಬಂದಿದೆ ಸರ್. ಮುಂಬೈ ಪುಣೆ ಬಿಟ್ಟು ಎಲ್ಲಕ್ಕಿಂತ ದೊಡ್ಡ ಏನಾದರೂ ವಿಜೃಂಭಣೆಯಿಂದ ಮಾಡುವಂಥ ಯಾವುದಾದ್ರೂ ಫೆಸ್ಟಿವಲ್ ಇದ್ರೆ ಅದು ಬೆಳಗಾವಿ ಒಳಗೆ ಗಣೇಶ ಚತುರ್ಥಿ ಸರ್. ಎಲ್ಲ ಜನ ಅದ್ರೊಳಗೆ ನಮ್ಮ ಅಕ್ಕಪಕ್ಕದ ರಾಷ್ಟ್ರಗಳು ಇದು ಮಹಾರಾಷ್ಟ್ರದಿಂದ, ಗೋವಾದಿಂದ, ಆಂಧ್ರ ಪ್ರದೇಶದಿಂದ ಜನ ಇಲ್ಲಿ ಬೆಳಗಾವಿ ಒಳಗೆ ಅದನ್ನು ನೋಡಕ್ಕೆ ಬರ್ತಾರೆ. ಅಂಥದ್ರೊಳಗೆ ರೋಡ್ಗಳು ಎಲ್ಲ ಹಡ್ಡಿಟ್ರು. ನಮ್ಮ ಬೆಳಗಾವಿ ಒಳಗೆ ಪ್ರತಿಯೊಂದು ಗಲ್ಲಿ ಒಳಗೆ ದೊಡ್ಡ ದೊಡ್ಡ ಗಣಪತಿ ಕೊಂಡಿರ್ತಾವೆ ಸರ್. ಅದು 2 ಟನ್ನ 3 ಟನ್ನ ವೇಟ್ ಇರುವಂಥ ಗಣಪತಿಗಳು ಇರ್ತಾವು, 10 ಫುಟ್ 12 ಫುಟ್ ಅಂತ ಇರುವಂಥ ಗಣಪತಿಗಳು ಇರ್ತಾವು. ಅವು ಇವು ಏನು ಟ್ರೆಂಚ್ ಮಾಡಿಟ್ರೆ ಸರ್, ಅಲ್ಲಿ ಅವತ್ತು ಅದ್ರೊಳಗೆ ಏನಾದರೂ ಒಂದು ಟ್ರಾಲಿದು ಏನಾದರೂ ವೀಲ್ಸ್ಕೊಂಡು ಏನಾದರೂ ಅನಾಹುತ ಆಗೋದು ಬೇಡ, ಇದನ್ನು ನೀವು ಕರೆಕ್ಟಾಗಿ ನೀವು ಎಲ್ಲ ರೋಡ್ ರಿಸ್ಟೋರ್ ಮಾಡಿಕೊಟ್ರಿ ನಮಗಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಸರ್. 2 ತಿಂಗಳಿಂದ ಫಾಲೋ ಮಾಡ್ತೀವಿ, ಲೆಟ್ರ್ ಕೊಟ್ಟಿದ್ವಿ. ಲೆಟ್ರ್ ಕೊಟ್ಟಾದ್ಮೇಲೆ ಇವ್ರಿಗೆ 1 ತಿಂಗಳಿಂದ ಮೀಟಿಂಗ್ ತೊಗೊಂಡ್ವಿ, ಅವಾಗಲೂ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. 1 ತಾರೀಕು ಒಳಗೆ ಕೆಲಸ ಮುಗಿಸ್ತೀವಿ ಅಂತ ಹೇಳಿದ್ರು. ಬಟ್ ಇನ್ನೂವರೆಗೂ ಬರೀ ಒಂದೇ ಗಲ್ಲಿ ಒಳಗೆ ಮಾಡ್ಯಾರ ಸರ್. ವರ್ಲ್ಡ್ ಬ್ಯಾಂಕಿಂದ 800.